ಮಂತ್ರಸಿದ್ಧಿಯನ್ನೆಲ್ಲ ಮಾಡ್ಕೋಬೇಕಾದ್ರೆ ಇದನ್ನು ನಾವು ಮಾಡ್ತೀವಿ. ನಮಸ್ತೆ. ಈ ವಸಂತ ಪಂಚಮಿಯ ಅಮೃತ ಸ್ನಾನದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಎಲ್ಲರಿಗೂ ಆ MahakumbhaMelaಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಮನೆಯಲ್ಲಿ ಇದ್ದುಕೊಂಡೇ ಹೇಗೆ ಸರಳವಾಗಿ ಅನುಷ್ಠಾನವನ್ನು ಮಾಡ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹಂಚಿಕೊಳ್ತಾ ಇದ್ದೀನಿ. ವಿಶೇಷವಾಗಿ ಜ್ಞಾನಕ್ಕೆ ಮುಖ ಮಾಡಿ ಬದುಕುತ್ತಿರುವ ಜ್ಞಾನಿಗಳು, ಸಾಧಕರು, ವಿದ್ಯಾರ್ಥಿಗಳು, ಕಲಾವಿದರು, ಅವರಿಗೆ ಬದುಕಿಗೆ ವಿಶೇಷವಾದ ಶಕ್ತಿಯನ್ನು, ಚೈತನ್ಯವನ್ನು, ಬೆಳಕನ್ನು ಕೊಡುವಂತಹ ದಿನ ಇದು. ನೋಡಿ, ನಾವು ಒಬ್ಬರಿಗೆ ಹಸಿದಾಗ ಅನ್ನದಾನ ಮಾಡ್ತೀವಿ. ಆ ಅನ್ನದಾನ ಜೀವದ ಪೋಷಣೆಯನ್ನು ಕೆಲವು ಸಮಯ ಮಾಡ್ತದಂತೆ. ಆಮೇಲೆ ಹಸಿವಾದಾಗ ಮತ್ತೆ ಆ ವ್ಯಕ್ತಿಗೆ ಬೇಡುವ ಪರಿಸ್ಥಿತಿ ಬರ್ತದಂತೆ. ಆದರೆ ಈ ಜ್ಞಾನ ಇದೆಯಲ್ಲ, ಒಮ್ಮೆ ದುಡಿಯುವ ಜ್ಞಾನ ಸಿಕ್ತು ಅಂತಾದರೆ ಅವನು ಮತ್ತೊಮ್ಮೆ ಬೇಡೋದಿಲ್ಲ. ತನಗೆ ಬೇಕಾಗಿದ್ದನ್ನು ತಾನು ದುಡಿದು ತಿಂತಾನೆ, ಇಲ್ಲೂ ಚೆನ್ನಾಗಿ ಬದುಕ್ತಾನೆ, ನಾಳೆಯೂ ಚೆನ್ನಾಗಿ ಬದುಕುವಂತೆ ಬದುಕನ್ನು ಅವನು ಪ್ಲ್ಯಾನ್ ಮಾಡ್ತಾನೆ, ಯೋಚನೆ ಮಾಡ್ತಾನೆ. ಮುಂದಿನ ಜನ್ಮವೂ ಚೆನ್ನಾಗಿರಬೇಕು, ಹಾಗೆ ಮುಂದೆ ಜನ್ಮದ ಚಕ್ರಗಳಿಂದ ಹೊರಬರಬೇಕು. ಆ ಮುಕ್ತಿಯ ಜ್ಞಾನವನ್ನು ಕೂಡ ನಮಗೆ ಆ ತಾಯಿ ಸರಸ್ವತಿ ಕರುಣಿಸ್ತಾಳಂತೆ. ಆದ್ದರಿಂದ ಜ್ಞಾನ ತುಂಬ ಬದುಕಲ್ಲಿ ಮುಖ್ಯ. ಈ ಇನ್ಫಾರ್ಮೇಷನ್ ಮತ್ತು ಜ್ಞಾನ ಎರಡೂ ಬೇರೆ. ಈಗ ಕಣ್ಣಿಂದ ಕಿವಿಯಿಂದ ವಿಷಯಗಳನ್ನ ಕೇಳ್ತೇವಲ್ಲ, ಅವುಗಳು ಜ್ಞಾನವ ಅಂತ ಕೇಳಿದರೆ ಒಂದು ಹಂತಕ್ಕೆ ಹೌದು. ಆದರೆ ನಿಜವಾದ ಜ್ಞಾನ ನಮ್ಮೊಳಗಿಂದ ನಮಗೆ ಸ್ಫುರಣೆ ಆಗುವಂಥದ್ದು. ಈಗ ನೋಡಿ, ಮೈಸೂರು ಪಾಕ್ ಬಗ್ಗೆ ತುಂಬ ಕೇಳ್ತೀವಿ. ಮೈಸೂರು ಪಾಕ್ ತುಂಬ ರುಚಿಯಾಗಿರ್ತದೆ, ಸಿಹಿಯಾಗಿರ್ತದೆ, ಬಾಯಲ್ಲಿ ಇಟ್ಟರೆ ಕರಗ್ತದೆ. ಹೀಗೆ ತುಂಬ ವಿಷಯವನ್ನು ಮೈಸೂರು ಪಾಕ್ ಬಗ್ಗೆ ನಾವು ಎಷ್ಟೇ ಕೇಳಿದರೂ ಕೂಡ ಮೈಸೂರು ಪಾಕು ತಿಂದಾಗ ಆಗುವ ಆ ಅನುಭವ ಇದೆಯಲ್ಲ, ಅದು ಆಗ್ತದಾ? ಇಲ್ಲ ಅಲ್ವಾ? ಹಾಗೆ ಒಂದು ವಿಷಯದ ಬಗ್ಗೆ ಅದು ಹೀಗಿದೆ ಹಾಗಿದೆ ಎಲ್ಲ ಕಿವಿಯಿಂದ ಕೇಳ್ತೇವೆಲ್ಲ, ಅವೆಲ್ಲ ನಾವು ಸಂಗ್ರಹ ಮಾಡಿಕೊಳ್ಳುವ ವಿಷಯಗಳಷ್ಟೇ, ಅವು ಜ್ಞಾನಕ್ಕಲ್ಲ. ಆದರೆ ನಮ್ಮೊಳಗಿರುವ ಜ್ಞಾನದ ಪ್ರಚೋದನೆಗೆ ಅವು ಸಹಾಯ ಆಗ್ತದೆ ಬಿಟ್ಟರೆ, ಜ್ಞಾನ ಪ್ರತಿಯೊಬ್ಬರಿಗೂ ಕೂಡ ಅವರವರ ಒಳಗಿಂದ ಅವರಿಗೆ ಗೊತ್ತಾಗುವಂಥದ್ದು, ಸ್ಫುರಿಸುವಂಥದ್ದು, ಅದನ್ನೇ ರಿಯಲೈಸೇಷನ್ ಅಂತ ನಮ್ಮಲ್ಲಿ ಕರೀತಾರೆ. ಈ ಜ್ಞಾನ ಯಾರಿಗೆ ಬೇಕು, ಯಾರಿಗೆ ತಮ್ಮೊಳಗಿರುವ ಆ ಆನಂದ ಮತ್ತು ಜ್ಞಾನದ ಅನುಭವ ಆಗಬೇಕು ಅಂತ ಬಯಸ್ತಾರೆ, ಆ ಸಾಧಕರಿಗೆ ಈ ಅಮೃತ ಸ್ನಾನ ತುಂಬ ವಿಶೇಷವಾದದ್ದು. ಸಾಧ್ಯ ಆದರೆ MahakumbhaMelaಕ್ಕೆ ಹೋಗಿ, ಆಗೋದಿಲ್ಲ ಅಂದರೆ ಮನೆಯ ಪಕ್ಕ ಇರುವ ಯಾವುದಾದರೂ ಸಂಗಮ ಕ್ಷೇತ್ರ, ಈಗ ಟಿ ನರಸೀಪುರ ಇದೆ, ಈ ಥರ ನದಿಗಳ ಸಂಗಮ ಆಗುವ ಜಾಗ ಇತ್ತು ಅಂತಾದರೆ ಅಲ್ಲಿ ಹೋಗಿ ಅನುಷ್ಠಾನ ಮಾಡಿ. ಮನೆಯ ಪಕ್ಕ ಪವಿತ್ರವಾದ ನದಿ ಇದ್ದರೆ ನದಿಯ ಸ್ನಾನವನ್ನು ಅಥವಾ ಬಾವಿ ನೀರಿನ ಸ್ನಾನವನ್ನು, ಮನೆಯಲ್ಲಿ ಇರುವ ನೀರಿನ ಸ್ನಾನವನ್ನಾದರೂ ಅವತ್ತು ಮಾಡಬೇಕು.
ಸಾಧ್ಯ ಆದರೆ ಗಂಗಾ ಜಲವನ್ನು ಅಥವಾ ತ್ರಿವೇಣಿ ಸಂಗಮದ ನೀರನ್ನು ಉಪಯೋಗಿಸಿಕೊಂಡು ಅವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ಸ್ನಾನವನ್ನು ಮಾಡಿ ಹಳದಿ ಬಟ್ಟೆ ಅಥವಾ ಬಿಳಿಯಾದ ಶುಭ್ರವಾದ ವಸ್ತ್ರವನ್ನು ಧರಿಸಿಕೊಂಡು ನಿಮ್ಮ ನಿಮ್ಮ ಸಂಪ್ರದಾಯ ನಿಮಗೆ ತಿಳಿಸುವಂತೆ ಈಗ ಊರ್ಧ್ವ ಪುಂಡ್ರಧಾರಣೆಯನ್ನು ನಾವು ಮಾಡ್ತೀವಿ, ಕೆಲವರು ಭಸ್ಮಧಾರಣೆ ಮಾಡ್ತೀರಿ, ಕೆಲವರು ಕುಂಕುಮವನ್ನು ಇಡ್ತೀರಿ. ನೀವು ಯಾವ ಸಂಪ್ರದಾಯವನ್ನು ಪಾಲಿಸ್ತಾ ಇದ್ದೀರಾ ಆ ಆ ಸಂಪ್ರದಾಯದ ತಿಲಕವನ್ನು ಇಟ್ಟುಕೊಂಡು ದೇಸಿ ಹಸುವಿನ ತುಪ್ಪದ ದೀಪವನ್ನು ಅವತ್ತು ಹಚ್ಚಬೇಕು. ಕೂತ್ಕೊಳ್ಳಿಕ್ಕೆ ದರ್ಬೆ ಚಾಪೆ ಇದ್ದರೆ ತುಂಬ ಶ್ರೇಷ್ಠ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಆಸನವೋ ಇದೆಯೋ ಅದನ್ನು ಹಾಕಿಕೊಂಡು ಉತ್ತರಕ್ಕೆ ಮುಖ ಮಾಡಿಕೊಂಡು, ಬೆಳಗ್ಗೆ ಆದರೆ ಉತ್ತರ ಅಥವಾ ಪೂರ್ವ ಎರಡೂ ಕೂಡ ಆಗುತ್ತೆ. ಆ ಸರಸ್ವತಿಯನ್ನು ಸ್ಮರಿಸಿಕೊಂಡು ಆ ದೀಪವನ್ನು ಹಚ್ಚಬೇಕು. ಸಾಧ್ಯ ಆದರೆ ಸರಸ್ವತಿಯ ಫೋಟೋವನ್ನು ಇಟ್ಕೊಳ್ಳಿ, ಇಲ್ಲ ನೀವು ಹಚ್ಚುವ ಆ ತುಪ್ಪದ ದೀಪದಲ್ಲಿಯೇ ಸರಸ್ವತಿಯನ್ನು ಮಾನಸಿಕವಾಗಿ ಆಹ್ವಾನ ಮಾಡಬೇಕು. ತಾಯಿ ಇಲ್ಲಿ ಬಂದು ನೆಲೆಸಿ ನನಗೆ ಅನುಗ್ರಹವನ್ನು ಮಾಡು ಅಂತ ಸರಸ್ವತಿ ತಾಯಿಯನ್ನು ನಾವು ಸ್ಮರಣೆ ಮಾಡಿಕೊಂಡು, ಆಮೇಲೆ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಹಲವಾರು ಮಂತ್ರಾಯಣ ಪರಂಪರೆಯಲ್ಲಿ ಮಂತ್ರಸಿದ್ಧಿಯನ್ನೆಲ್ಲ ಮಾಡ್ಕೋಬೇಕಾದ್ರೆ ಇದನ್ನು ನಾವು ಮಾಡ್ತೀವಿ. ಆ ದೀಪವನ್ನು ಇಟ್ಟು ಆ ದೀಪದಲ್ಲಿ ಆ ಸರಸ್ವತಿ ತಾಯಿಯನ್ನು ಆಹ್ವಾನ ಮಾಡಬೇಕು. ಮತ್ತು ನೀವು ಅಧ್ಯಯನ ಮಾಡುವ ಯಾವುದಾದರೂ ಭಗವದ್ಗೀತೆ ಇರ್ಬೋದು, ಭಾಗವತ ಇರ್ಬೋದು, ಯಾವುದಾದರೂ ಪುರಾಣ ಇರ್ಬೋದು, ಅಥವಾ ನಿಮ್ಮ ಸಂಗೀತ ಇರ್ಬೋದು, ಯಾವುದಾದರೂ ಆ ಪವಿತ್ರವಾದ ಪುಸ್ತಕವನ್ನು ಇಟ್ಟು ಆ ಪುಸ್ತಕಕ್ಕೆ ಪೂಜೆಯನ್ನು ಮಾಡಿ, ಅಥವಾ ನಿಮ್ಮ ವಾದ್ಯಗಳಿಗೆ ಅವತ್ತು ವಿಶೇಷವಾಗಿ ಪೂಜೆಯನ್ನು ಮಾಡಿ ಆ ತಾಯಿಯನ್ನು ಅದಕ್ಕೆ ಆಹ್ವಾನಿಸಬೇಕು. ಇಲ್ಲಿ ಬಂದು ನೀನು ನೆಲೆಸಿಕೊಂಡು ನನ್ನೊಳಗೆ ನೀನೇ ನಿಂತು ನನ್ನೊಳಗಿರುವ ಜ್ಞಾನವನ್ನು ನನಗೆ ತಿಳಿಸುವಂತೆ ನೀನು ನನಗೆ ಪ್ರಚೋದನೆಯನ್ನು ಮಾಡು ಅಂತ ಬೇಡಿಕೊಳ್ಬೇಕು. ಬೇಡಿಕೊಂಡು ಕನಿಷ್ಠ ಪಕ್ಷ ಆ ದೀಪವನ್ನು 5 ನಿಮಿಷ 21 ನಿಮಿಷದವರೆಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ತುಂಬ ಕಣ್ಣು ಉರಿತಾ ಇದೆ, ನೀರು ಬರ್ತಾ ಇದೆ ಅಂದರೆ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿಕೊಂಡು ಒಂದು ಹತ್ತಿಯ ವಸ್ತ್ರದಲ್ಲಿ ಅದನ್ನು ಒರೆಸಿಕೊಂಡು ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡಿ. ಕನಿಷ್ಠ ಪಕ್ಷ ಒಂದು 5 ನಿಮಿಷ ಆ ದೀಪವನ್ನು ಹಚ್ಚಿ ಆ ದೀಪದ ಮಧ್ಯದ ಭಾಗ ಏನಿದೆ ಅದನ್ನು ಸುಮ್ಮನೆ ಹೀಗೆ ನೋಡಬೇಕು. ಆ ತಾಯಿ ಸರಸ್ವತಿಯನ್ನು ಆ ದೀಪದ ನಡುವೆ ನೀವು ನೋಡ್ತಾ ಇದ್ದೀರಿ ಎಂಬುದಾಗಿ ಚಿಂತನೆ ಮಾಡಬೇಕು. ಆ ಬೆಳಕು ಏನಿದೆ ನಿಮ್ಮ ಕಣ್ಣಿನ ಮೂಲಕ ನಿಮ್ಮ ಮೆದುಳಿಗೆ ಹೋಗಿ ನಿಮ್ಮೊಳಗಿರುವ ಅಂಧಕಾರವನ್ನು ದೂರ ಮಾಡಿ ನಿಮ್ಮೊಳಗಿರುವ ಆ ಜ್ಞಾನ ಮತ್ತು ಆನಂದವನ್ನು ಅದು ಪ್ರಚೋದನೆ ಮಾಡ್ತದೆ. ವಿಶೇಷವಾಗಿ ಆ ಸರಸ್ವತಿಯ ಶಕ್ತಿ ನಿಮ್ಮ ಮೆದುಳನ್ನು ಚುರುಕು ಮಾಡ್ತದೆ. ಇದನ್ನು ಹೀಗೆ ದೀಪವನ್ನು ನಿಧಾನವಾಗಿ ಹೀಗೆ ದಿಟ್ಟಿಸಿಕೊಂಡು ಇವತ್ತು ನಾನು ಒಂದು ಸರಳವಾದ ಒಂದು ಶ್ಲೋಕವನ್ನು ಹೇಳಿಕೊಡ್ತೇನೆ, ಅದನ್ನು ಹೇಳಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತ ಈ ಶ್ಲೋಕವನ್ನು ಆ ದೀಪವನ್ನು ನೋಡ್ತಾ ಒಂದು 21 ಬಾರಿ ಕನಿಷ್ಠ, ಇಲ್ಲ 54 ಬಾರಿ, ಇಲ್ಲ 108 ಬಾರಿ ಈ ಮಂತ್ರವನ್ನು ಹೇಳ್ತಾ ಆ ಸರಸ್ವತಿ ತಾಯಿಯನ್ನು ಸ್ಮರಣೆ ಮಾಡ್ತಾ ಆ ದೀಪದಲ್ಲಿ, ಆ ದೀಪದ ಮೂಲಕ ನಿಮ್ಮ ಮನಸ್ಸಿಗೆ ಚೈತನ್ಯ ಸಿಗ್ತಾ ಇದೆ ಎಂಬುದಾಗಿ ನೀವು ಧ್ಯಾನ ಮಾಡ್ತಾ ಇದನ್ನು ಮಾಡ್ತಾ ನೋಡಿ. ನಿಮಗೆ ಮಾಡ್ತಾ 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 ನಿಮ್ಮ ಒಳಗೆ ಒಂದು ಅಪರಿಮಿತವಾದ ಜ್ಞಾನಕ್ಕೆ ಮುಖ ಮಾಡಿ ಬದುಕುವ ಮತ್ತು ಸುತ್ತಮುತ್ತ ಇರುವ ಜಗತ್ತನ್ನು ವಿಶೇಷವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಜಾಗೃತಿ ಆಗ್ತಾ ಹೋಗುತ್ತೆ. ಮಕ್ಕಳಿಗೆ ಹೇಳಿಕೊಡಿ. ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಮುಂಚೆ ಒಂದು 2-3 ವಿಷಯವನ್ನು ಹೇಳ್ತೀನಿ, ಅದನ್ನು ಗಮನಿಸಿಕೊಳ್ಳಿ. ಬೆಳಗ್ಗೆ ಎದ್ದ ಕೂಡಲೇ ಎಷ್ಟೇ ವಯಸ್ಸಾಗಿರಲಿ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ. ಆಮೇಲೆ ಮಾನಸಿಕವಾಗಿ ಗೋವಿತ್ತು ಅಂತಾದರೆ ಗೋವಿನ ಆಶೀರ್ವಾದವನ್ನು, ಇಲ್ಲ ಮಾನಸಿಕವಾಗಿ ಗೋವಿನ ಆಶೀರ್ವಾದವನ್ನು, ಗುರುವಿನ ಆಶೀರ್ವಾದವನ್ನು ಮತ್ತು ಹರಿ ನಿಮ್ಮ ಕುಲದೇವತೆ ಗ್ರಾಮ ದೇವತೆಯ ಆಶೀರ್ವಾದವನ್ನು ಪಡ್ಕೊಂಡು ಆಮೇಲೆ ಈ ಪೂಜೆಯನ್ನು ನಾನು ಹೇಳ್ದಂಗೆ ಅನುಷ್ಠಾನ, ಯೋಗ ಅನುಷ್ಠಾನ ಶುರು ಮಾಡಿ. ಕೆಲವೇ ದಿನಗಳಲ್ಲಿ ನಿಮ್ಮೊಳಗಿರುವ ಆ ಗೊಂದಲ, ಸಂಶಯ ಎಲ್ಲವೂ ದೂರ ಆಗಿ ಬದುಕಿಗೆ ಒಂದು ಒಳ್ಳೆಯ ಹೊಸ ದೃಷ್ಟಿ ಬರಲಿಕ್ಕೆ ಶುರುವಾಗ್ತದೆ. ಇವತ್ತು ಇಂಟರ್ನೆಟ್ಟಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಹಲವು ಬೀಜ ಮಂತ್ರಗಳ ಉಪದೇಶಗಳು ನಿಮಗೆ ಸಿಗ್ತಾ ಇದೆ. ನನ್ನನ್ನು ಕೇಳಿದರೆ ದಯವಿಟ್ಟು ನಿಮ್ಮ ಪರಂಪರೆಯಲ್ಲಿ ಇದ್ದ ಸಾಧಕರು ಯಾರು ನಿಮಗೆ ಅನುಷ್ಠಾನ ಮಾಡಿ ಆ ಮಂತ್ರದ ಸಿದ್ಧಿಯನ್ನು ಮಾಡಿಕೊಂಡಿರ್ತಾರೆ ಅಥವಾ ಕನಿಷ್ಠ ಪಕ್ಷ ಅನುಷ್ಠಾನ ಮಾಡ್ತಾ ಇರ್ತಾರೆ, ಅಂಥವರಿಂದ ನಿಮಗೆ ಆ ಮಂತ್ರಗಳ ದೀಕ್ಷೆ ಸಿಕ್ಕಿದೆ ಅಂದರೆ ಮಾತ್ರ ಮಾಡಿ. ಇವತ್ತು ಆನ್ಲೈನಲ್ಲಿ ಹಲವು ಥರದ ಬೀಜ ಮಂತ್ರಗಳನ್ನು ಹಲವರು ಬೇಜವಾಬ್ದಾರಿಯಾಗಿ ಹಂಚ್ತಾ ಇದ್ದಾರೆ. ಅದು ಕೆಲವೊಮ್ಮೆ ಲಾಭ ಆಗ್ಬೋದು, ಅದರಿಂದ ನಮಗೆ ತೊಂದರೆಯೂ ಕೂಡ ಉಂಟಾಗ್ಬೋದು. ಯಾವುದೇ ಬೀಜ ಮಂತ್ರದ ಅನುಷ್ಠಾನಕ್ಕೆ ಉಪದೇಶದ ಅನಿವಾರ್ಯತೆ ಇರ್ತದೆ. ಆದ್ದರಿಂದ ಈ ಶ್ಲೋಕವನ್ನು ಹೇಳಿ ಸಾಕು. ಅಥವಾ ಪರಂಪರಾಗತವಾಗಿ ನಿಮಗೆ ನೀವು ಸರಸ್ವತಿಯ ಉಪಾಸಕರಿದ್ದೀರಿ ಅಂತಾದರೆ ನಿಮ್ಮ ನಿಮ್ಮ ಗುರುಗಳು ನಿಮಗೆ ಕೊಟ್ಟ ಅನುಷ್ಠಾನ ಮಂತ್ರವನ್ನು ಮಾಡಿ. ಯಾವ ಅನುಷ್ಠಾನ ಮಂತ್ರದ ಉಪದೇಶವೂ ಇಲ್ಲ ಅಂದರೆ ಈ ಶ್ಲೋಕವನ್ನು ಹೇಳಿಕೊಂಡು ಈ ಸರಳವಾದ ಅನುಷ್ಠಾನವನ್ನು ಮಾಡಿ. ಈ ಎಲ್ಲ ಅನುಷ್ಠಾನ ಆದಮೇಲೆ ಕಣ್ಣು ಮುಚ್ಚಿ ನಿಮ್ಮ ಮನಸ್ಸಲ್ಲಿ ಆ ಸರಸ್ವತಿ ತಾಯಿಯನ್ನು ಆ ಬೆಳಕಿನ ಸ್ವರೂಪದಲ್ಲಿ ಒಂದು ನಿಮಿಷ ಧ್ಯಾನ ಮಾಡಿ. ಮಾಡಿದ ಅನುಷ್ಠಾನದಲ್ಲಿ ಏನಾದರೂ ಲೋಪದೋಷ ಇದೆ ಅಂತಾದರೆ ಕ್ಷಮಿಸಿಬಿಡು ಅಂತ ಕೇಳ್ಕೋಬೇಕು. ಅಂದರೆ ಯಾವುದೇ ಮಂತ್ರವನ್ನು ಮಾಡಲಿಕ್ಕೆ ಮುಂಚೆ ಎರಡು ತುಂಬ ಮುಖ್ಯ. ಮೊದಲಿಗೆ ಗಣಪತಿ, ಗುರುವಿನ, ಹೆತ್ತವರ, ನಿಮ್ಮ ಕುಲದೇವತೆ, ಗ್ರಾಮದೇವತೆ, ಗೋವಿನ ಆಶೀರ್ವಾದವನ್ನು ಪಡ್ಕೊಳ್ಳೋದು, ಮತ್ತು ಸಂಕಲ್ಪ ಮಾಡೋದು. ಯಾವುದಕ್ಕಾಗಿ ಇದನ್ನು ಮಾಡ್ತಾ ಇದ್ದೇನೆ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಯಾವ ಕಾರಣಕ್ಕಾಗಿ ಅನುಷ್ಠಾನ ಮಾಡ್ತಾ ಇದ್ದೇನೆ, ಜ್ಞಾನಸಿದ್ಧಿಗಾಗಿ, ಸರಸ್ವತಿಯ ಅನುಗ್ರಹಕ್ಕಾಗಿ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಜ್ಞಾನ, ಭಕ್ತಿ, ವೈರಾಗ್ಯ ಹೆಚ್ಚಾಗಲಿಕ್ಕೆ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಕೊನೆಯದಾಗಿ, ಗೊತ್ತಿಲ್ಲದೆ ನಮ್ಮಿಂದ ಹಲವು ಲೋಪದೋಷಗಳು ಆಗಿಬಿಡ್ತವೆ, ಆದ್ದರಿಂದ ನನ್ನನ್ನು ಕ್ಷಮಿಸಿಬಿಡು. ಮಂತ್ರದೋಷ, ಮಂತ್ರ, ತಂತ್ರ, ಸ್ವರ, ವರ್ಣ ಇವುಗಳಲ್ಲಿ ಲೋಪದೋಷಗಳು ಸಹಜವಾಗಿ ಆಗ್ತದೆ. ಇದರ ಪ್ರಾಯಶ್ಚಿತ್ತಕ್ಕಾಗಿ ನಾಮತ್ರಯ ಮಂತ್ರ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಈ ನಾಮತ್ರಯ ಮಂತ್ರವನ್ನು ಹೇಳಿ ಕೊನೆಗೆ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಅದನ್ನು ಸಮರ್ಪಣೆ ಮಾಡಬೇಕು. ಇಷ್ಟು ಸರಳವಾಗಿ ಪ್ರತಿಯೊಬ್ಬರು ಮಾಡುವಂಥದ್ದು. ಕೊನೆಗೆ ಒಂದು ನಮಸ್ಕಾರ ಮಾಡಿಬಿಡಿ. ಇಷ್ಟು ಸರಳವಾಗಿ ಮಾಡ್ಬೋದು. ಆದರೆ ಇದನ್ನು ಬಿಡದೆ ಕನಿಷ್ಠ ಪಕ್ಷ 21 ದಿನ ಅಥವಾ 10 ದಿನ, ಒಂದು 48 ದಿನ ಸಂಕಲ್ಪ ಮಾಡಿಕೊಂಡು ಬಿಡದೆ ಮಾಡ್ತಾ ಹೋಗಿ ನಿಮ್ಮ ಬದುಕಿನಲ್ಲಿ ಒಂದು ಬೆಳಕು ಕಾಣಲಿಕ್ಕೆ ಶುರುವಾಗುತ್ತೆ. ಸಪ್ತಮಿಯ ಯೋಗ ಅನುಷ್ಠಾನದ ಬಗ್ಗೆ ಕೇಳಿದ್ದೀರಿ. ನಾನು ಸದ್ಯದಲ್ಲೇ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಹಂಚಿಕೊಳ್ತೀನಿ. ಇದನ್ನು ಎಲ್ಲರಿಗೂ ಹಂಚಿಕೊಳ್ಳಿ, ನೀವು ಅನುಷ್ಠಾನ ಮಾಡಿ. ಕನಿಷ್ಠ ಪಕ್ಷ ಒಂದಿನ ಆದರೂ ಮಾಡಿ. ಒಳ್ಳೆಯದಾಗಲಿ.